ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಘು. ಮತ್ತೊಂದು ವಿಡಿಯೋಗೆ ಸ್ವಾಗತ. ತುಂಬ ದಿನಗಳ ನಂತರ ನಾನು ಇವಾಗ ಓಲಾ ಪಾರ್ಟ್ ಟೈಮ್ ಮಾಡ್ತಾಯಿದ್ದೀನಿ. ಅದಕ್ಕೆ ಮುಂಚೆ ಓಲಾದಲ್ಲಿ ಹೊಸ ಅಪ್ಡೇಟ್ ಬಂದಿದೆ. ಲಾಸ್ಟ್ ವೀಕ್ ಅಪ್ಡೇಟ್ ಬಂದಿರೋದಿದು, ಅಂದರೆ ಓಲಾ ಕಮಿಷನ್ ಸಬ್ಸ್ಕ್ರಿಪ್ಷನ್ ಅಂತ. ಅದು ಈಗಾಗಲೇ ನೀವು ಗೊತ್ತಿರ್ಬೋದು, ಜೀರೋ ಕಮಿಷನ್ ಪ್ಲ್ಯಾನ್ ಅಂದ್ಬಿಟ್ಟು ಒಂದು ನಾಲ್ಕು ಪ್ಲ್ಯಾನ್ ಕೊಡ್ತಿರ್ತಾರೆ, ಅದನ್ನು ಆಕ್ಟಿವೇಟ್ ಮಾಡ್ಕೊಳ್ಳಿ ಅಂತ. ಆ ಪ್ಲ್ಯಾನ್ ಬಗ್ಗೆ ನಿಮಗೆ ಇವಾಗ ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೀನಿ. ಏನಪ್ಪ ಪ್ಲ್ಯಾನ್ ಅಂದರೆ, ನಿಮಗೆ ಇವಾಗ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ ಸ್ಕ್ರೀನ್ ಮೇಲೆ, ಸ್ಕ್ರೀನ್ ಶಾಟು ಹಾಕಿರ್ತೀನಿ. Twenty nine twenty nine rupees ನೀವೇನಾದರೂ ಪೇ ಮಾಡಿ ತಗೊಂಡ್ರೆ ಸೆವೆನ್ ಡೇಸ್ಗೆ ಪ್ಲ್ಯಾನ್ ಇರುತ್ತೆ. ಆ ಪ್ಲ್ಯಾನಲ್ಲಿ ಏನಪ್ಪ ಅಂದರೆ ಜೀರೋ ಪರ್ಸೆಂಟ್ ಕಮಿಷನ್ ಇರುತ್ತೆ ಎಲ್ಲ ರೈಡ್ಗೂ. ಇಲ್ಲ ಅಂದರೆ ಯಾವ ಥರ ನಿಮಗೆ ಆ ಸಬ್ಸ್ಕ್ರಿಪ್ಷನ್ ತಗೊಂಡಿಲ್ಲ, ಮೂವತ್ತು ರೂಪಾಯಿ ಪ್ಲ್ಯಾನ್ ತಗೊಂಡಿಲ್ಲ ಅಂದರೆ ಏನಿರುತ್ತೆ ಅಂದರೆ, ನೋಡಿ ಇವಾಗ ಎಕ್ಸಾಂಪಲ್ ಕೊಟ್ಟಿದ್ದಾರೆ ಇಲ್ಲಿ. ರೈಡ್ ಫೇರ್ ಬಂದು ನೂರ ಐವತ್ತು ರೂಪಾಯಿ, ಜೀರೋ ಪರ್ಸೆಂಟ್ ಕಮಿಷನ್ ನೂರೈವತ್ತು ರೂಪಾಯಿಗೆ ನೂರೈವತ್ತು ರೂಪಾಯಿ ಸಿಗುತ್ತೆ. ಇಲ್ಲ ಅಂದರೆ ನೀವು ನೂರೈವತ್ತು ರೂಪಾಯಿಗೆ ಹದಿನೈದು ರೂಪಾಯಿ ಕಮಿಷನ್ ಪೇಡ್ ಮಾಡಬೇಕು. ಪ್ಲಸ್ ಹದಿನೈದು ರೂಪಾಯಿ ಅಂದರೆ ನಿಮಗೆ ಲೆಕ್ಕ ಹಾಕೊಳ್ಳಿ ಟೆನ್ ಪರ್ಸೆಂಟ್ ಆಗುತ್ತೆ. ಟಿ ಡಿ ಎಸ್ ಬಂದು ಒಂಬತ್ತು ರೂಪಾಯಿ ಆಗುತ್ತೆ. ಟೋಟಲು ಓವರ್ ಆಲ್ ಬಂದು ನಿಮಗೆ ನೂರ ಇಪ್ಪತ್ತಾರು ರೂಪಾಯಿ ಸಿಗುತ್ತೆ. ಅಂದರೆ ನೂರೈವತ್ತು ರೂಪಾಯಿ ನೀವೇನಾದರೂ ಗಳಿಸಿದ್ರೆ ನೂರ ಇಪ್ ಇಪ್ಪತ್ನಾಲ್ಕು ರೂಪಾಯಿ ಅವರು ಕಮಿಷನ್ ರೂಪದಲ್ಲಿ ತಗೊಳ್ತಾರೆ. ಅಂದರೆ ಟೋಟಲ್ ಓವರ್ ಆಲ್ ನಿಮಗೆ ಒಂದು ಟಿ ಡಿ ಎಸ್ ಕಟ್ಟಾಗುತ್ತೆ, ಒಂದು ಕಮಿಷನ್ ಕಟ್ಟಾಗುತ್ತೆ, ಎಲ್ಲ ಸೇರಿ ನಿಮಗೆ ಒಂದು ಹದಿನೆಂಟು ಪರ್ಸೆಂಟ್ವರೆಗೂ ನಿಮಗೆ ಕಮಿಷನ್ ರೂಪದಲ್ಲಿ ಹೋಗುತ್ತೆ ಟಿ ಡಿ ಎಸ್ ಲೆಕ್ಕ. ಇದಿಷ್ಟು ಬಂದು ಇವಾಗ ಓಲಾದವ್ರದ್ದು ಹೊಸ ಅಪ್ಡೇಟ್ ಬಂದಿದೆ. ಯಾರ್ಯಾರು ಸಬ್ಸ್ಕ್ರಿಪ್ಷನ್ ತಗೊಂಡಿಲ್ಲ, ಸಬ್ಸ್ಕ್ರಿಪ್ಷನ್ ತಗೊಂಡು ರೈಡ್ಗಳು ಮಾಡಿ. ಯಾಕಂದರೆ ನೆಕ್ಸ್ಟು ಈ ಸಬ್ಸ್ಕ್ರಿಪ್ಷನ್ ಜಾಸ್ತಿನೂ ಆಗ್ಬೋದು, ಕಮ್ಮಿನೂ ಆಗ್ಬೋದು, ಒಂದೊಂದು ಸಲ ತೆಗೆದು ಹಾಕ್ಬೋದು, ಹೇಳೋಕ್ಕಾಗಲ್ಲ. ಮತ್ತು ಓಲಾದಲ್ಲಿ ಇನ್ನೊಂದು ಅಪ್ಡೇಟ್ ಏನಪ್ಪ ಅಂದರೆ, ಮೊದಲು ಏನು ಕೊಡ್ತಾಯಿದ್ರು ಇನ್ಸೆಂಟಿವು, ಆ ಇನ್ಸೆಂಟಿವ್ಗಳೆಲ್ಲ ಕಮ್ಮಿ ಮಾಡಿಬಿಟ್ಟಿದ್ದಾರೆ. ಮೊದಲು ಟ್ವೆಂಟಿ ಫೈವ್ ರುಪೀಸ್ ಕೊಡ್ತಿದ್ರು, ಇವಾಗ ಫಿಫ್ಟೀನ್ ರುಪೀಸ್ ಅಂದರು. ಒಂದೊಂದು ಸಲ ಇನ್ಸೆಂಟಿವೇ ಇರಲ್ಲ. ಫುಡ್ ಆರ್ಡ್ರ್ ಮಾಡೋರಿಗೆಲ್ಲ ಮಿನಿಮಮ್ ಅರವತ್ತೆಂಟು ರೂಪಾಯಿಂದ ಐವತ್ತು ರೂಪಾಯಿಂದ ಅರವತ್ತೆಂಟು ರೂಪಾಯಿವರೆಗೂ ಕೊಡ್ತಾಯಿದ್ರು, ಅಂದರೆ ಕಮ್ಮಿ ಕಿಲೋಮೀಟ್ರಿಗೆಲ್ಲ. ಇವಾಗ ಏನು ಮಾಡಿದ್ದಾರೆ ಅಂದರೆ ಮೂವತ್ತೈದು ರೂಪಾಯಿ, ಇಪ್ಪತ್ತೈದು ರೂಪಾಯಿ ಆ ಥರ ಎಲ್ಲ ಫುಡ್ ಆರ್ಡ್ರುಗಳು ಬಿದ್ದಿದೆ. ನಿನ್ನೆ ಎಲ್ಲ ಆರ್ಡ್ರು ಮಾಡಿದ್ದೆಲ್ಲ ನಾನು ಓಲಾ ಗ್ರಾಸರಿ ಆರ್ಡ್ರು ಬರುತ್ತೆ ನೋಡಿ ಮೋರಲ್ಲಿ, ಅದರಲ್ಲಿ ಒಂದು ಒಂದೂವರೆ ಕಿಲೋಮೀಟ್ರಿಗೆಲ್ಲ ಇಪ್ಪತ್ತೈದು ರೂಪಾಯಿನೇ ಆರ್ಡ್ರು ಕೊಟ್ಟಿರೋದು. ಹದಿನೈದು ರೂಪಾಯಿ ಏನು ಕಮಿಷನ್ ಇನ್ಸೆಂಟಿವ್ ಏನಿದೆ ಅದನ್ನು ಕೊಟ್ಟಿಲ್ಲ. ಈ ಥರ ಕಮ್ಮಿ ಮಾಡ್ತಾ ಬರ್ತಾ ಇದ್ದಾನೆ. ಅಂದರೆ ರ್ಯಾಪಿಡೋ ಥರನೇ ಇವರು ಇವಾಗ ಎಲ್ಲರನ್ನೂ ಅಡಿಕ್ಟ್ ಮಾಡಿಬಿಟ್ಟು ನಮ್ಮ ರೈಡರ್ಸ್ಗಳನ್ನ ಇವರು ಟ್ರ್ಯಾಕ್ಗೆ ಬೀಳಿಸ್ಕೊಳ್ತಾ ಇದ್ದಾರೆ. ರೈಡಿಂಗ್ಸ್ ಯಾರು ಮಾಡಬೇಕಾದ್ರೆ ಓಲಾ ಒಂದನ್ನೇ ನಂಬ್ಕೊಂಡು ಯಾರು ರೈಡ್ ಮಾಡ್ತಾಯಿದ್ದಾರೆ ಅವ್ರಿಗೆ ಓಲಾ ಒಂದನ್ನೇ ನಂಬ್ಕೊಂಡು ಯಾರು ಮಾಡೋಕ್ಕೆ ಹೋಗಬೇಡಿ. ಪೋರ್ಟರ್ ಹಾಕ್ಕೊಳ್ಳಿ, ರ್ಯಾಪಿಡೋ ಹಾಕ್ಕೊಳ್ಳಿ, ಬೇರೆ ಬೇರೆ ಅಪ್ಲಿಕೇಶನ್ಸ್ ಶ್ಯಾಡೋ ಫ್ಯಾಕ್ಸ್ ಇದೆ, ಆ ಥರ ಮಲ್ಟಿ ಅಪ್ಲಿಕೇಶನಲ್ಲಿ ಮಾಡಿ ನೀವು ಬೇಗ ಅರ್ನಿಂಗ್ಸ್ ಮಾಡ್ಬೋದು. ಇದಿಷ್ಟು ಬಂದು ನಿಮಗೆ ಓಲಾದಲ್ಲಿ ಹೊಸ ಅಪ್ಡೇಟ್ ಬಗ್ಗೆ ಒಂದು ಮಾಹಿತಿ. ಮಾಹಿತಿ ಬಗ್ಗೆ ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಮತ್ತು ಪಾರ್ಟ್ ಟೈಮಲ್ಲಿ ಯಾರ್ಯಾರು ಮಾಡಬೇಕು ಅಂತ ಬರ್ತಾಯಿದ್ದೀರಿ ಈಗಿನ ಟೈಮಲ್ಲಿ, ಅವ್ರಿಗೆ ಒಂದು ಕಿವಿ ಮಾತಂತಲೂ ಅನ್ಕೋಬೋದು. ಅಂದರೆ ಮೊದಲು ಥರ ಅರ್ನಿಂಗ್ಸ್ ಬರ್ತಾಯಿಲ್ಲ ಇವಾಗ, ನೋಡಿಕೊಂಡು ಅರ್ನಿಂಗ್ಸ್ ಮಾಡಿ.
ಪಾರ್ಟ್ ಟೈಮಲ್ಲಿ ಮಾಡೋಣ ಅಂದ್ಬಿಟ್ಟು ಇನ್ವೆಸ್ಟ್ಮೆಂಟ್ ಮಾಡಿ ಯಾರಾದರೂ ಎಲೆಕ್ಟ್ರಿಕ್ ಗಾಡಿ ತೊಗೋಬೇಕು ಅಂತ ಅಂದ್ಕೊಂಡಿರೋರಿಗೆ ಒಂದು ಕಿವಿ ಮಾತು ಇದು. ಯಾಕಂದರೆ ಇನ್ವೆಸ್ಟ್ಮೆಂಟು ಮೊದಲು ಮಾಡ್ಬೋದಿತ್ತು, ಮೊದಲೆಲ್ಲ ಪಾರ್ಟ್ ಟೈಮಲ್ಲಿ ಮಾಡೋರು ಏಳ್ನೂರು ಐನೂರು ಆ ಥರ ಮಿನಿಮಮ್ ಅರ್ನಿಂಗ್ಸ್ ಎಲ್ಲ ಮಾಡ್ತಾಯಿದ್ರು. ಇವಾಗ ಬಂದು ಕಮಿಷನ್ನು, ಸಬ್ಸ್ಕ್ರಿಪ್ಷನ್ ಪ್ಲ್ಯಾನು ಆ ಥರ ಅಂದ್ಬಿಟ್ಟು ತುಂಬ ಚೇಂಜಸ್ ಮಾಡಿಬಿಟ್ಟಿದ್ದಾರೆ. ಆ ಚೇಂಜಸ್ಸಿಂದ ನಿಮ್ಗೆ ಏನಾಗುತ್ತೆ ಅಂದರೆ ಇದು ಇವಾಗಲೇ ಪರ್ಮನೆಂಟ್ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಈ ಥರ ಸಬ್ಸ್ಕ್ರಿಪ್ಷನ್ ಪ್ಲ್ಯಾನ್ಸ್ಗಳು, ಈ ಕಮಿಷನ್ಗಳು ಅಂತ ಚೇಂಜಸ್ ಆಗ್ತಾನೇ ಇರುತ್ತೆ. ಸಬ್ಸ್ಕ್ರಿಪ್ಷನ್ ಪ್ಲ್ಯಾನ್ ಇವಾಗ ಇಪ್ಪತ್ತೊಂಬತ್ತು ರೂಪಾಯಿ ಇರೋದು ನೆಕ್ಸ್ಟು ಎಪ್ಪತ್ತು ರೂಪಾಯಿನೂ ತೊಗೋಬೋದು, ಇನ್ನೂರು ರೂಪಾಯಿನೂ ತೊಗೋಬೋದು ವಾರಕ್ಕೆ. ಆ ಥರ ಪ್ಲ್ಯಾನ್ಗಳೆಲ್ಲ ಇರುತ್ತೆ. ನೀವು ನೋಡಿ ಇನ್ವೆಸ್ಟ್ಮೆಂಟ್ ಮಾಡಿ. ಯಾರಾದರೂ ಗಾಡಿ ತೊಗೋಬೇಕು, ಎಲೆಕ್ಟ್ರಿಕ್ ಗಾಡಿ ತೊಗೊಂಡು ನಾನು ಡ್ಯೂಟಿ ಮಾಡ್ತೀನಿ ಅನ್ನೋರಾದರೆ ನೋಡಿ ಇನ್ವೆಸ್ಟ್ಮೆಂಟ್ ಮಾಡಿ ಅಂತ ಹೇಳ್ಬೋದು. ಸಬ್ಸ್ಕ್ರಿಪ್ಷನ್ ಪ್ಲ್ಯಾನ್ ಬಗ್ಗೆ ಇನ್ನೊಂದು ಹೇಳ್ತೀನಿ. ಡೈಲಿಗೆ ಎಷ್ಟು, ಮೂರು ದಿನಕ್ಕೆ ಎಷ್ಟು, ಆ ಥರ ಎಲ್ಲ ಕೊಟ್ಟಿದ್ದಾರೆ. ಇಲ್ಲಿ ನಿಮಗೆ ಮೆಸೇಜ್ ಕೂಡ ಬರ್ತಾ ಇರುತ್ತೆ ನೋಡಿ ಇಲ್ಲಿ ಈ ಥರ. ನೋಡಿ ಇಲ್ಲಿ ಒಂಥರ ಕೊಟ್ಟಿದ್ದಾರೆ. ಇಲ್ಲಿ ನೂರು ರೂಪಾಯಿ ದುಡಿದ್ರೆ ಹದಿನೆಂಟು ರೂಪಾಯಿ ಮೈನಸ್ ಆಗುತ್ತೆ, ಅಂದರೆ ನಿಮ್ಗೆ ಎಪ್ಪತ್ತಾರು ರೂಪಾಯಿ ಸಿಗುತ್ತೆ ಅಂತ ಅದೇ ಥರನೇ ಕೊಟ್ಟಿದ್ದಾರೆ. ಒಂದೊಂದು ಥರ ಒಂದೊಂದು ಥರಲ್ಲಿ ಕೊಟ್ಟಿದ್ದಾರೆ ನೋಡಿ. ಇದೊಂದು ಸ್ಕ್ರೀನ್ಶಾಟ್ ಹಾಕಿರ್ತೀನಿ ನಿಮಗೆ. ಇದನ್ನು ಯಾವುದು ನಂಬೋದು ಬಿಡೋದು ಗೊತ್ತಿಲ್ಲ ಓಲಾದಲ್ಲಿ. ಅಂದರೆ ಒನ್ ಡೇಗೆ ನೀವು ಟೆನ್ ರುಪೀಸ್ ಕೊಟ್ಟು ಸಬ್ಸ್ಕ್ರಿಪ್ಷನ್ ಪ್ಲ್ಯಾನು ತೊಗೋಬೋದು, ಮೂರು ದಿನಕ್ಕೆ ಹದಿನೆಂಟು ರೂಪಾಯಿ ಕೊಟ್ಟು ತೊಗೋಬೋದು, ಇಲ್ಲಾಂದರೆ ಏಳು ದಿನಕ್ಕೆ ಇಪ್ಪತ್ತೆಂಟು ರೂಪಾಯಿ ಕೊಟ್ಟು ತೊಗೋಬೋದು. ಆ ಥರ ಪ್ಲ್ಯಾನ್ಗಳು ಕೊಟ್ಟಿದ್ದಾರೆ. ನಿಮ್ಗೆ ಯಾವ್ದು ಬೇಕಾದ್ರೂ ಕೊಟ್ಟು ಪ್ಲ್ಯಾನ್ಗಳು ತೊಗೊಂಡು ಆ್ಯಕ್ಟಿವೇಟ್ ಮಾಡಿ ರೈಡ್ಗಳು ಮಾಡ್ಬೋದು. ಯಾರು ರೈಡರ್ಸ್ಗಳು ಈ ಪ್ಲ್ಯಾನ್ಗಳು ಏನೂ ಯೂಸ್ ಇಲ್ಲ, ಯಾಕೆ ಆ್ಯಕ್ಟಿವೇಟ್ ಮಾಡ್ಕೊಂಡು ಮಾಡಬೇಕು ಅನ್ನೋದಾದರೆ ಹಂಗೆ ಮಾಡ್ತೀನಿ ಅಂದರೆ ಮಾಡಿ. The daily ಒಂದು ಐನೂರು ರೂಪಾಯಿ ದುಡಿಯೋದಾದರೆ ನಿಮಗೆ ಅವ್ರಿಗೆ ಹದಿನೆಂಟು ರೂಪಾಯಿ ಹದಿನೆಂಟು ಪರ್ಸೆಂಟ್ವರೆಗೂ ನೀವು ಕಮಿಷನ್ ಕೊಡಬೇಕಾಗುತ್ತೆ ಯಾರ್ಯಾರು ಪ್ಲ್ಯಾನ್ ಹಾಕ್ಕೊಂಡಿಲ್ಲ ಅವ್ರಿಗೆ. ಇದು ಬರೀ ಬೈಕ್ ಟ್ಯಾಕ್ಸಿಗೆ ಮಾತ್ರ ಅನ್ವಯ ಆಗುತ್ತೆ. ಇದು ಫುಡ್ ಡೆಲಿವರೀಸ್ಗಳು ಮತ್ತು ಗ್ರಾಸರಿಗಳು ಅವಕ್ಕೆಲ್ಲ ಯಾವುದಕ್ಕೂ ಅನ್ವಯ ಆಗೋಲ್ಲ. ಬೈಕ್ ಟ್ಯಾಕ್ಸಿಗೆ ಮಾತ್ರ ಇದು ಕಮಿಷನ್ ತಗೊಳ್ತಾ ಇದ್ದಾರೆ. ಮತ್ತು ಮೊದಲು ಥರ ಅರ್ನಿಂಗ್ಸ್ ಇಲ್ಲ ಗುರು. ಇವಾಗೆಲ್ಲ ನೀವು ಮೊದಲು ಎಷ್ಟು ಅರ್ನಿಂಗ್ಸ್ ಬರ್ತಾಯಿತ್ತು ಅಂದರೆ ಮಿನಿಮಮ್ ಅಂದರೆ ಒಂದು ಆರ್ಡ್ರಿಗೆ ಎಪ್ಪತ್ತು ರೂಪಾಯಿ ಇಂದ ನೂರು ರೂಪಾಯಿವರೆಗೂ ಸಿಗ್ತಾಯಿತ್ತು. ಇವಾಗ ಹಂಗಿಲ್ಲ, ಮೂವತ್ತು ರೂಪಾಯಿ, ನಲ್ವತ್ತೈದು ರೂಪಾಯಿ, ಐವತ್ತು ರೂಪಾಯಿ ಆ ಥರ ಎಲ್ಲ ಅರ್ನಿಂಗ್ಸ್ ಬರ್ತಾಯಿದೆ. ಮತ್ತು ರ್ಯಾಪಿಡೋ ಮತ್ತು ಓಲಾ ಇವಾಗ ಒಂದೇ ಥರ ಆಗಿದೆ ಅಂತ ಹೇಳ್ಬೋದು. ಮತ್ತು ಇನ್ನೊಂದು, ನೀವು ಆರ್ಡ್ರುಗಳು ಮೊದಲು ಪಾಸ್ ಅಂತ ಕೊಡ್ತಾಯಿದ್ರಿ. ಇವಾಗ ಯಾರಾದ್ರು ಆರ್ಡ್ರ್ ಮಾಡಿದ್ರೆ ಕಸ್ಟಮರು ನಿಮಗೆ ಫಸ್ಟ್ ಆರ್ಡ್ರ್ ಬರ್ತಾಯಿತ್ತಲ್ಲ, ಅದು ಇವಾಗ ಆ ಥರ ಬರ್ತಾಯಿಲ್ಲ. ನಾಲ್ಕೈದು ಜನಕ್ಕೆ ಒಂದೇ ಸಲ ಆರ್ಡ್ರ್ ಹೋಗುತ್ತೆ. ನಿಮ್ಮ ಆರ್ಡರ್ ಏನು ಬಂದಿರುತ್ತೆ ಒಂದು ಕಸ್ಟಮರಿಂದ, ಅದು ಒಂದು ಆರ್ಡ್ರು ಬಂದು ನಾಲ್ಕೈದು ಜನಕ್ಕೆ ಹೋಗಿರುತ್ತೆ. ಯಾರು ಫಸ್ಟ್ ಎಕ್ಸೆಪ್ಟ್ ಮಾಡ್ತಾರೆ ಅವ್ರಿಗೆ ಆರ್ಡ್ರು ಅಸೈನ್ ಆಗುತ್ತೆ. ಈ ರ್ಯಾಪಿಡೋದಲ್ಲೂ ಅದೇ ಥರನೇ, ಇವಾಗ ಪೋರ್ಟರಲ್ಲೂ ಅದೇ ಥರ ಇರೋದನ್ನ ಇವರು ಓಲಾದವರು ಅಡಾಪ್ಟ್ ಅಡಾಪ್ಟ್ ಮಾಡಿಕೊಂಡು ಅದೇ ಥರ ಸ್ಕೀಮ್ ಕೊಟ್ಟಿದ್ದಾರೆ. ಯಾಕಂದರೆ ಕಸ್ಟಮರು ವೆಯ್ಟ್ ಮಾಡಿಸೋದು ಬೇಡ ಅಂತ.
ನೀವು ಒಬ್ಬೊಬ್ರು ಏನು ಮಾಡ್ತಾ ಇರ್ತಾರೆ, ಲೊಕೇಶನ್ ನೋಡಿಕೊಂಡು ಪಾರ್ಟ್ ಟೈಮ್ ಮಾಡೋರು ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ. ಅವ್ರು ಏನು ಅಂದ್ಕೊಂಡಿರ್ತೀರ, ನಾವು ಹೋಗೋ ಏರಿಯಾಗಳಿಗೆ ಕಂಫರ್ಟಬಲಾಗಿ ನಾನು ರೈಡ್ ಮಾಡಿಕೊಂಡು ಅರ್ನಿಂಗ್ಸ್ ಮಾಡೋಣ ಅನ್ಕೊಂಡು ಅಂದ್ಕೊಂಡಿರ್ತೀರ. ಅಷ್ಟರಲ್ಲಿ ಅವರು ನೀವು ಆರ್ಡ್ರ್ ಎತ್ತುವಷ್ಟರಲ್ಲಿ ಇನ್ನೊಬ್ರು ಆರ್ಡ್ರ್ ಎತ್ಬಿಟ್ಟಿರ್ತಾರೆ. ಕಾಯ್ಕೊಂಡು ಕೂತಿರ್ಬೇಕು, ಆರ್ಡ್ರು ಮಾಡಬೇಕು ಮಾಡಬೇಕು ಅಂತ. ಪೀಕ್ ಅವರ್ಸ್ಗಳಲ್ಲಿ ಆರ್ಡ್ರ್ ಬರುತ್ತೆ ನಿಜ, ಆದರೆ ಮಧ್ಯಾಹ್ನ ಆಯಿತು, ಹನ್ನೊಂದು ಗಂಟೆ ಮೇಲಾಯಿತು ಅಂದರೆ ಆರ್ಡ್ರೇ ಬರೋಲ್ಲ. ನೋಡಿ ಇವಾಗ ಆನ್ ಆನ್ ಮಾಡಿದ್ದೀನಿ, ಇವಾಗ ಬಂದು ಹನ್ನೊಂದು ಗಂಟೆ, ಬೆಳಗ್ಗೆ ಹತ್ತು ಗಂಟೆಗೆ ಆನ್ ಮಾಡಿದ್ದು, ಎರಡೇ ಆರ್ಡ್ರು ಮಾಡೋಕ್ಕಾಗಿದ್ದು. ನೋಡಿ ಒನ್ ಅವರಲ್ಲಿ ಬರೀ ನಾನು ಮಾಡಿರೋದೆಷ್ಟು, ನೂರ ಹದಿನೆಂಟು ರೂಪಾಯಿ. ನಾರ್ಮಲಾಗಿ ಈ ಟೈಮಲ್ಲಿ ಬೇರೆ ಮೊದಲು ಬಿಫೋರ್ ಒಂದು ತಿಂಗಳಿಂದ ಹೆಂಗೆ ಮಾಡ್ತಿದ್ವು ಅಂದರೆ, ಈ ಟೈಮಲ್ಲಿ ಒನ್ ಅವರಲ್ಲಿ ಇನ್ನೂರು ರೂಪಾಯಿ ಹತ್ರ ಅರ್ನಿಂಗ್ಸ್ ಆಗೋಗ್ತಿತ್ತು. ಅರ್ಧಕ್ಕರ್ಧ ಕಮ್ಮಿ ಆಗಿದೆ ಅಂತ ಹೇಳ್ಬೋದು. ಫುಡ್ ಆರ್ಡ್ರ್ ಮಾಡ್ತಾ ಇರೋರಿಗೆ ಮತ್ತು ಗ್ರಾಸರಿ ಆರ್ಡ್ರ್ ಮಾಡ್ತಾ ಇರೋರಿಗೆ ಒಂದು ಅಪ್ಡೇಟ್ ಇರ್ಬೋದು. ಕೇರ್ಫುಲ್ಲಾಗಿ ವಿಡಿಯೋ ನೋಡಿ, ಕೊನೆವರೆಗೂ ನೋಡಿ. ಯಾಕಂದರೆ ಫುಡ್ ಆರ್ಡ್ರ್ ಮಾಡ್ತಾ ಇರೋರು ಮತ್ತು ಗ್ರಾಸರಿ ಆರ್ಡ್ರ್ ಮಾಡ್ತಾ ಇರೋರಿಗೆ ಈ ತೊಂದರೆ ಅನುಭವಿಸಿರ್ತಾರೆ. ಅವರು ಕಾಮೆಂಟ್ ಮಾಡ್ಬೋದು ಲಾಸ್ಟಲ್ಲಿ ವಿಡಿಯೋ ನೋಡಾದ್ಮೇಲೆ. ಏನಂದರೆ ಇವಾಗ ಕಸ್ಟಮರು ಒಬ್ಬೊಬ್ಬರು ಕಾಲ್ ಪಿಕ್ ಮಾಡಲ್ಲ, ಒ ಟಿ ಪಿ ಪ್ರಾಬ್ಲಮ್ಮು ಇದೆಲ್ಲ ಬಂತು ಅಂದ್ರೂ ನಿಮಗೆ ಪೆನಾಲ್ಟಿ, ಆ ಆರ್ಡ್ರು ಎಷ್ಟು ವ್ಯಾಲ್ಯೂ ಇರುತ್ತೆ ಅಷ್ಟು ಪೆನಾಲ್ಟಿ ಆಗ್ತಾಯಿದ್ದಾರೆ. ಲಾಸ್ಟ್ ಒಬ್ಬರು ಫ್ರೆಂಡ್ಗೆ ಏನು ಮಾಡಿದ್ದಾರೆ ಅಂದರೆ ಸೆವೆನ್ ಹಂಡ್ರೆಡ್ ರುಪೀಸ್ ಆ ಫುಡ್ಡು ಪಿಕಪ್ ಮಾಡಿಲ್ಲ ಅವರು. ಅಲ್ಲಿ ಹೋಗಿ ಗ್ರಾಸರಿ ಹೋಗಿ ಒಂಬತ್ತುವರೆಗೆ ನೈಟು ಕ್ಲೋಸಿಂಗ್ ಟೈಮಲ್ಲಿ ಆರ್ಡ್ರು ಪಿಕ್ ಎಕ್ಸೆಪ್ಟ್ ಮಾಡಿದ್ದಾರೆ. ಅಲ್ಲಿ ಹೋದಾಗ ಒಂಬತ್ತುವರೆಯಲ್ಲಿ ಮೋರಲ್ಲಿ ಇಲ್ಲ ಸರ್ ಇವಾಗ ಟೈಮ್ ಆಗೋಯ್ತು ಕೊಡಲ್ಲ, ನಾಳೆ ಬಂದು ಇಸ್ಕೊಳ್ಳಿ ಅಂತ ಹೇಳಿದ್ದಾರೆ. ಇವರು ಆರ್ಡ್ರು ಕ್ಯಾನ್ಸಲ್ ಮಾಡೋಕ್ಕೂ ಟ್ರೈ ಮಾಡಿದ್ದಾರೆ, ಆಗಿಲ್ಲ. ಕಸ್ಟಮರ್ ಕೇರ್ಗೂ ಕನೆಕ್ಟ್ ಮಾಡೋಕ್ಕೂ ಟ್ರೈ ಮಾಡಿದ್ದಾರೆ, ಆಗಿಲ್ಲ. ಬೆಳಗ್ಗೆ ಹೋಗಿ ಕಲೆಕ್ಟ್ ಮಾಡ್ಕೊಳ್ಳೋಣ, ಆರ್ಡ್ರು ಹಂಗೆ ಇರುತ್ತಲ್ವ ಅಂತ ಅಂದ್ಕೊಂಡು ಇದು ಮಾಡಿದ್ದಾರೆ. ಬೆಳಗ್ಗೆ ಅಷ್ಟರಲ್ಲಿ ಅದು ಕ್ಯಾನ್ಸಲ್ ಆಗಿದೆ. ನೋಡಿದ್ರೆ ಏಳ್ನೂರ ಮೂವತ್ತೇಳು ರೂಪಾಯಿ ಚಾರ್ಜಸ್ ಹಾಕಿದ್ದಾರೆ. ಇವಾಗ ಇದೇ ಥರ ಮಾಡ್ತಾಯಿದ್ರೆ ಕಂಪ್ನಿಯವರು ಗ್ಯಾರಂಟಿ ಕ್ಲೋಸ್ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಫುಡ್ ಆರ್ಡ್ರು ಮತ್ತು ಗ್ರಾಸರಿ ಆರ್ಡ್ರುಗಳು ಯಾರು ಎಕ್ಸೆಪ್ಟ್ ಮಾಡ್ಕೊಳಕ್ಕೆ ಹೋಗಲ್ಲ. ಪ್ರತಿಯೊಬ್ಬರು ಆರ್ಡ್ರುಗಳ್ನು ಈ ಥರ ಪೆನಾಲ್ಟಿ ಹಾಕೋದು, ಬ್ಲ್ಯಾಕ್ ಮಾಡೋದು, ಐ ಡಿಗಳ್ನ ಆ ಥರ ಮಾಡೋಕ್ಕೆ ಹೋದರೆ ಯಾರಿಗೂ ಕೂಡ ಈ ಆರ್ಡ್ರುಗಳ್ನ ಮಾಡೋಕ್ಕೋಗಲ್ಲ. ನೀವು ಆದಷ್ಟು ಫುಡ್ ಆರ್ಡ್ರುಗಳು ಮತ್ತು ಈ ಗ್ರಾಸರಿ ಆರ್ಡ್ರುಗಳು ಯಾರು ಸದ್ಯಕ್ಕೆ ಮಾಡೋಕ್ಕೆ ಹೋಗಬೇಡಿ. ಈ ವಿಡಿಯೋ ಮುಖಾಂತರ ಕೇಳ್ಕೊಳ್ತೀನಿ. ಇದೆಲ್ಲ ಸರಿ ಆಗೋವರೆಗೂ ಯಾರೂ ಮಾಡೋಕ್ಕೆ ಹೋಗಬೇಡಿ. ಕಸ್ಟಮರ್ ಕೇರ್ಗಳು ಮತ್ತು ಈ ಥರ ಫುಡ್ ಆರ್ಡ್ರು ಮ್ಯಾನೇಜ್ಮೆಂಟ್ ಮಾಡೋರು ಇವರೆಲ್ಲ ಕರೆಕ್ಟಾಗಿ ನಮಗೆ ಒಳ್ಳೆ ಸಪೋರ್ಟ್ ಮಾಡೋವರೆಗೂ ಯಾರೂ ಫುಡ್ ಆರ್ಡ್ರುಗಳನ್ನ ಮಾಡೋಕ್ಕೆ ಹೋಗ್ಬೇಡಿ. ಬೈಕ್ ಟ್ಯಾಕ್ಸಿಲೇ ಜಾಸ್ತಿ ಅಮೌಂಟ್ ಕೊಡ್ತಾಯಿದ್ದಾರೆ ಫುಡ್ ಆರ್ಡ್ರು ಮತ್ತು ಗ್ರಾಸರಿ ಆರ್ಡ್ರಿಗಿಂತ ಮೊದಲಿಗಿಂತ ಕಂಪೇರ್ ಮಾಡಿದ್ರೆ. ಮೊದಲೆಲ್ಲ ಗ್ರಾಸರಿ ಆರ್ಡ್ರು ಮತ್ತು ಫುಡ್ ಆರ್ಡ್ರಿಗೆಲ್ಲ ಎಕ್ಸ್ಟ್ರಾ ಇನ್ಸೆಂಟಿವ್ ಮತ್ತು ಅರ್ನಿಂಗ್ಸ್ ಎಲ್ಲ ಬರ್ತಾಯಿತ್ತು. ಆದರೆ ಇವಾಗ ಮೊದಲು ಥರ ಬರ್ತಾ ಇಲ್ಲ. ಬೈಕ್ ಟ್ಯಾಕ್ಸಿಗಿಂತಲೇ ಕಮ್ಮಿ ಬರ್ತಾಯಿದೆ ಅಂತ ಈ ವಿಡಿಯೋ ಮುಖಾಂತರ ತಿಳಿಸ್ತಾ ಇದ್ದೀನಿ. ಸದ್ಯದ ಪರಿಸ್ಥಿತಿಲಿ ನಾನು ಫುಡ್ ಆರ್ಡ್ರುಗಳು ಮತ್ತು ಗ್ರಾಸರಿ ಆರ್ಡ್ರುಗಳು ನಾನು ಮಾಡ್ತಾ ಇಲ್ಲ. ಯಾಕಂದರೆ ಅದನ್ನು ಆಫ್ ಮಾಡ್ಕೊಬಿಟ್ಟಿದ್ದೀನಿ. ಆಪ್ಷನ್ ಇಲ್ಲಿ ಇದೆ ನಿಮಗೆ ಸೈಡಲ್ಲಿ ಹೋಗಿ ಆಫ್ ಮಾಡ್ಕೊಬಿಡಿ. ಫುಡ್ ಆರ್ಡ್ರುಗಳು ಮತ್ತು ಗ್ರಾಸರಿ ಆರ್ಡ್ರು ಮಾಡಲ್ಲ ಅಂತ. ಬೈಕ್ ಟ್ಯಾಕ್ಸಿ ಮತ್ತು ಪಾರ್ಸಲ್ ಆರ್ಡರ್ ಇರುತ್ತೆ, ಅಂದರೆ ಬೇರೆ ಪೋರ್ಟರ್ ಥರ ಪಾರ್ಸಲ್ ಮಾಡೋದಿರುತ್ತಲ್ಲ, ಆ ಥರ ಪಾರ್ಸಲ್ ಆರ್ಡ್ರು ಮತ್ತು ಬೈಕ್ ಟ್ಯಾಕ್ಸಿ ಎರಡು ಆರ್ಡ್ರು ಮಾಡ್ಕೊಳ್ಳಿ. ನಿಮಗೆ ಅರ್ನಿಂಗ್ಸು ಬೇಗ ಆಗುತ್ತೆ ಮತ್ತು ವೆಯ್ಟಿಂಗ್ ಟೈಮೂ ಇರಲ್ಲ. ನಿಮಗೆ ಇವಾಗ ಫುಡ್ ಆರ್ಡ್ರಿಗೆಲ್ಲ ಹತ್ತರಿಂದ ಹದಿನೈದು ನಿಮಿಷವರೆಗೂ ವೆಯ್ಟ್ ಮಾಡಿಸ್ಬಿಡ್ತಾರೆ ಹೋಟೆಲ್ಗಳಿಗೆ ಹೋದರೆ.
ಮತ್ತು ಗ್ರಾಸರಿಗೆ ಹೋದ್ರೂ ಅಷ್ಟೇ, ಅಲ್ಲಿ ಒಂದೊಂದು ಸಲ ಗ್ರಾಸರಿನೇ ಸಿಗಲ್ಲ. ಆ ಥರ ಪೆನಾಲ್ಟಿಗಳು ಹಾಕೋ ಚಾನ್ಸಸ್ ಕೂಡ ಇರುತ್ತೆ. ಅದರಿಂದ ಬಚಾವ್ ಆಗಬೇಕು ಅಂತ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಓಲಾದಲ್ಲಿ ಹೊಸ ಅಪ್ಡೇಟ್ ಬಗ್ಗೆ ಮಾಹಿತಿ. ಇವತ್ತು ನಾನು ಪಾರ್ಟ್ ಟೈಮಲ್ಲಿ ನೂರ ಹದಿನೆಂಟು ರೂಪಾಯಿ ಅರ್ನಿಂಗ್ಸ್ ಮಾಡಿರೋದ್ರ ಬಗ್ಗೆ ಒಂದು ವಿಡಿಯೋ. ಈ ವಿಡಿಯೋ ಹೇಗನ್ನಿಸ್ತು ಏನು ಅನ್ನೋದನ್ನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಇದೇ ಥರ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ friends. Have a nice day, bye bye, take care.